ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
This is the very important day for our Vimala Hridaya institution. It's a welcoming day that we are welcoming our dear little angels to our campus.
ಸಂಸ್ಥೆಯ ಹೆಸರಲ್ಲ, it is not on the name of Vimala Hrudaya. Vimala ಅಂದರೆ ನಿಮಗೆಲ್ಲರಿಗೂ ಗೊತ್ತುಂಟು, ಹೂ. ಆ ಹೂವಿನಂತಹ ಹೃದಯದ ಮನಸ್ಸು ಶಿಕ್ಷಕ ಶಿಕ್ಷಕಿಯರದು, ಸ್ಟಾಫ್ ಆಫ್ this institutes. ಅವರ ಆ ವಿಮಲದಂತಹ ಹೃದಯದ ಶಿಕ್ಷಣವೇ ಆ ವಿದ್ಯಾರ್ಥಿ ಮೊದಲನೆಯ ರ್ಯಾಂಕ್ ಪಡೆಯಲು ಸಾಧ್ಯ. ಪ್ರೀತಿಯ ಪೋಷಕರೇ, ಈ ಒಂದು ಗ್ರಾಮದಲ್ಲಿ ನಿಮ್ಮ ಮಕ್ಕಳಿಗೆ ವಿದ್ಯೆಗೋಸ್ಕರ ಈ ಸಂಸ್ಥೆಗೆ ಕಳಿಸ್ಕೊಡ್ತಾ ಇದ್ದೀರಾ, ತುಂಬ ಸಂತೋಷ.
Make them in the number one students in the society. We have to impart good values and good education and good knowledge to all our little ones in order to have, in order to make them to become the very good member in the society and in the world. Thank you.
ಅಥವಾ ನಮ್ಮ ಸಿಸ್ಟರ್ಸ್ ನಡ್ತಾ ಇರುವಂಥ ಒಂದು ಶಾಲೆ ಆಗಿರುವ ಕಾರಣದಿಂದ ಇಲ್ಲಿ ಮ- ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ಹೆಣ್ಮಕ್ಳು ಮುಖ್ಯವಾಗಿ ನಮ್ಮ ಕಾಲೇಜಿಗೆ ಸೇರಿ ಬಯಸುವಂತಹ ನಮ್ಮ ಹೆಣ್ಮಕ್ಳಿಗೆ ಉತ್ತಮವಾದಂತಹ ಒಂದು ಒಂದು ಮಾರ್ಗದರ್ಶನ ಆಗಿರ್ಬೋದು ಇಲ್ಲಿ ಸಿಗುತ್ತೆ, ಆ ಒಂದು ರಕ್ಷಣೆ ಸಿಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇಲ್ಲಿ ಒಂದು ಕ್ರೀಡಾ ವಿಭಾಗದಲ್ಲಾಗಿರ್ಬೋದು, ನಾವು ಕ್ರೀಡಾ ವಿಭಾಗದಲ್ಲಿ ಸುಮಾರು ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೂ ಸಹ ತ- ತಲುಪಿದ್ದೀವಿ ನಾವಿಲ್ಲಿ. ಅಷ್ಟೇ ಅಲ್ಲ, ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಆ, ಸಫಾ ಖಾನಮ್ ಅಂತಂತ ಹುಡುಗಿ ನಾವು ರಾಷ್ಟ್ರ ಮಟ್ಟವರೆಗೂ ಹೋಗಿ ಬಂದಿದ್ದೀವಿ ನಾವು. ಅಷ್ಟೇ ಅಲ್ಲ, ಇಲ್ಲಿ ಕ್ರೀಡಾ ಆಗಿರ್ಬೋದು, ಸಾಂಸ್ಕೃತಿಕ ವ್ಯವಸ್ಥೆ ಆಗಿರ್ಬೋದು, ಅಥವಾ ಇಲ್ಲಿ ಶಿಕ್ಷಕರು ಸಹ ಏನಾಗಿದ್ದಾರೆ, ಒಂದು ಫ್ರೆಂಡ್ಲಿಯಾಗಿ ಎಲ್ಲ ಮಕ್ಕಳಿಗೆ ಯಾ ಮಕ್ಕಳ ಮನಸ್ಸಿನ ಒಂದು ಅಥವಾ ಮಕ್ಕಳ ಮಟ್ಟಕ್ಕೆ ಇಳಿದು ನಾವು ಇಲ್ಲಿ ಏನು ಮಾಡ್ತೀವಿ, ಆ ಒಂದು ಪಾಠ ಪ್ರವಚನಗಳನ್ನ ಇಲ್ಲಿ ಮಾಡ್ತಾ ಇದೀವಿ. ದಯವಿಟ್ಟು ನೀವು ಪೋಷಕರಾದಂತಹ ತಾವು ಒಂದ್ಸರಿ ನಮ್ಮ ಶಾಲೆಗೆ ಭೇಟಿಯನ್ನ ಕೊಟ್ಟು ಇಲ್ಲಿ ವಿಚಾರಿಸಿ ವಿಚಾರಿಸಿ ನಂತರ ನೀವು ನೋಡಿ, ನಂತರ ನಿಮ್ಮ ಮಕ್ಕಳನ್ನು ಸಹ ಇಲ್ಲಿ ದಾಖಲಾತಿ ಮಾಡ್ಕೋಬಹುದು.
ಓದಿರ್ತಕ್ಕಂಥ ಮಕ್ಕಳು ಅತಿ ಹೆಚ್ಚು ಹೆಸರು ಗಳಿಸಿರ್ತಕ್ಕಂಥ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜಿನಲ್ಲಿ ಸೀಟನ್ನು ಗಳಿಸಿರ್ತಾರೆ. ಈಗ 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 ಸದ್ಯಕ್ಕೆ ಎಷ್ಟೋ ಒಂದು ಮಕ್ಕಳು ಸಹ ಇಂಜಿನಿಯರಿಂಗ್ ವಿದ್ಯಾ ವಿದ್ಯಾಭ್ಯಾಸವನ್ನು ಮುಗಿಸಿ ತಾವು ವಿದೇಶಗಳಲ್ಲಿ ಸಹ ಕೆಲಸವನ್ನು ಪಡೆದುಕೊಂಡಿರ್ತಾರೆ. ಅದಕ್ಕೆ ತಮ್ಮಲ್ಲಿ ಒಂದು ವಿನಂತಿ ಏನಪ್ಪ ಅಂತಂದರೆ, ಈ ಒಂದು ಭಾಗದ ಪೋಷಕರಲ್ಲಿ ತಮಗೆ ಅತ್ಯಂತ ಹತ್ತಿರವಾಗಿರ್ತಕ್ಕಂಥ ಈ ಒಂದು ಶಾಲಾ ಮತ್ತು ಕಾಲೇಜಿಗೆ ತಮ್ಮ ಮಕ್ಕಳನ್ನು ದಾಖಲಾತಿ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು.
ಆಗಿದ್ರು ಇವಾಗ ನಾವಾಗಿದ್ದೀವಿ. ಹತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ವಿಮಲಾ ಹೃದಯ ಅಂದರೆ ತುಂಬ ಶಿಸ್ತು ಎಲ್ಲ ಇದೆ. ಮಕ್ಕಳು ಎಲ್ಲಿ ಎಕ್ಸಾಮ್ ಆಗಲಿ ಏನಾಗಲಿ ಈಗ ಮತ್ತೆ ಹೇಳ್ಕೊಡೋದು ಎಲ್ಲ ಲೀಡ್ ಬರ್ತಾರೆ. ಇವತ್ತು ಎಂಬತ್ತ ಏಳು ಪರ್ಸೆಂಟೇಜ್ ಎಸ್ ಎಲ್ ಸಿಯಲ್ಲಿದೆ. ಸೂಪರ್ ಕರ್ನಾಟಕದಲ್ಲಿ ಎರಡನೇ ಸ್ಥಾನ, ಫಸ್ಟ್ ಡಿಸ್ಟ್ರಿಕ್ಟಲ್ಲಿದೆ. ತುಂಬ ಖುಷಿ ಆಗುತ್ತೆ. ಏನಂದರೆ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಗೆ ಒಂದು ಹೆಸರು ಬಂದಂಗೆ ಹೆಸರು ಬಂದಂಗೆ ವಿಮಲಾ ಹೃದಯ ಯಾವುದೇ ಕೆಲಸ ಆಗಲಿ ತುಂಬ ಶಿಸ್ತಿನಿಂದ ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಮ್ಮನ್ನು ಕರೆದು ನೀವು ಮಕ್ಕಳ ಮುಂದುಗಡೆ ತುಂಬ ಡ್ಯಾನ್ಸು ಇದೆಲ್ಲ ಇದ್ದಾಗ ತುಂಬ ಖುಷಿ ಆಗ್ತಾ ಇದೆ. ಹಬ್ಬ ಹಬ್ಬ.
ಒಂದು ಕಲಿಕೆ ಮಕ್ಕಳಲ್ಲಿ ಕೊಡ್ತಾ ಇದ್ದೀರಾ. ನಿಮ್ಮಲ್ಲೂ ಸಹ ಪ್ರತಿಭೆ ಇದೆ, ಶಿಕ್ಷಕರು ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ. ಅದೇ ರೀತಿಯಾಗಿ ಇನ್ನು ಭವಿಷ್ಯತ್ತಲ್ಲೂ ಸಹ ಮಕ್ಕಳಿಗೆ ವಿದ್ಯಾಭ್ಯಾಸದ ಒಂದು ಪ್ರಗತಿ ದಾರಿಯನ್ನ ತೋರಿಸ್ಬೇಕು. ಶಿಕ್ಷಕರಿಗೆ ಬೇರೆ ಏನೂ ಸಿಗೋದಿಲ್ಲ, ಒಂದು ನಮಸ್ಕಾರ ಮಾತ್ರ ಸಿಗತ್ತೆ, ಅದನ್ನು ಬಿಟ್ರೆ ಯಾವುದೇ ಸಿಗೋದಿಲ್ಲ. ಆದ್ರೆ ಆ ಒಂದು ಮಗು ಉನ್ನತ ಸ್ಥಾನದಲ್ಲಿ ಇದ್ದಾಗ ಬಂದು ನಮಗೆ ನಮಸ್ಕಾರ ಮಾಡಿ, ಸರ್ ನಾನು ಇಂಥ ಸ್ಥಾನದಲ್ಲಿ ಇದ್ದೀನಿ ಅಂದಾಗ ಅವ್ರಿಗಾಗುವಷ್ಟು ಖುಷಿ ತಂದೆ ತಾಯಿಗೆ ಯಾರಿಗೂ ಸಹ ಆಗೋದಿಲ್ಲ. ಮೊಟ್ಟ ಮೊದಲನೇದಾಗಿ ಖುಷಿ ಆಗ್ತಕ್ಕಂಥದ್ದು ಶಿಕ್ಷಕರಿಗೆ. ಈ ಒಂದು ವೃತ್ತಿ ಅಂತಕ್ಕಂಥದ್ದು ಬಹಳ ಪವಿತ್ರವಾಗಿರ್ತಕ್ಕಂಥ ವೃತ್ತಿ. ಆ ಪ ವೃತ್ತಿಯನ್ನ ನಾವು ಮುಂದೆ ಇದೇ ರೀತಿಯಾಗಿ ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ.
This is the very important day for our Vimala Hridaya institution. It's a welcoming day that we are welcoming our dear little angels to our campus. This year, we are the district toppers in P U C. We have secured five ninety-one marks out of six hundred in science. We started the school two thousand four, June fourth, here in this remotest village, T. Gollahalli. We start our school this year on May fourteenth. Today, we have extended our warm welcome to our new little angels to our campus in an extremely innovative manner filled with enthusiasm. Now the admissions is going on. We end our admissions the month of June end.
I know that my faculties, their selfless service and effort makes our school, our institution in the highest level in this district. They are doing selfless service to our institution. And I extend my gratitude and very heartful thanks to each and every one of our staff. Because of their helpless service, each and every year we are securing the toppest mark. I wish everybody to have a good future and to do the best for our students in order to nurture and to make them in the number one students in the society. We have to impart good values and good education and good knowledge to all our little ones in order to have, in order to make them to become the very good member in the society and in the world. Thank you.
ಯಾವಾಗಲೂ ಇದು ದೇವರ ಅನುಗ್ರಹ, ಗಾಡ್ಸ್ ಗಿಫ್ಟ್. ಯಾವುದೇ ಒಬ್ಬ ವ್ಯಕ್ತಿಗಾಗಲಿ, ಯಾವುದೇ ಒಂದು ಯಾವುದೇ ಒಂದು ಕೆಲಸಕ್ಕಾಗಲಿ ದೇವರ ಅನುಗ್ರಹ ಇಲ್ಲದೆ ಇದ್ದರೆ ಅದು ಸಮಸ್ತವು ವ್ಯರ್ಥ. ಈ ವರ್ಷ ಈ ಕೋಲಾರ ಜಿಲ್ಲೆನಲ್ಲಿ ಮಧು ಅನ್ನುವಂಥ ವಿದ್ಯಾರ್ಥಿ ಮೊದಲನೆಯ ರ್ಯಾಂಕ್, ಫಸ್ಟ್ ರ್ಯಾಂಕ್ ಪಡೆದವರ ಮುಖಾಂತರ ಒಂದು ಸಂತೋಷದ ಒಂದು ಸಂಗತಿ. ಇದಕ್ಕೆ ಕಾರಣ ಪ್ರೀತಿಯ ಸೋದರ ಸೋದರಿಯರೇ, ವಿಮಲ ಹೃದಯ ಸಂಸ್ಥೆಯ ಹೆಸರಲ್ಲ. It is not only the name of Vimala Hrudaya. Vimala ಅಂದರೆ ನಿಮಗೆಲ್ಲರಿಗೂ ಗೊತ್ತುಂಟು, ಹೂ. ಆ ಹೂವಿನಂತಹ ಹೃದಯದ ಮನಸ್ಸು ಶಿಕ್ಷಕ ಶಿಕ್ಷಕಿಯರದು, ಸ್ಟಾಫ್ ಆಫ್ this institutes. ಅವರ ಆ ವಿಮಲದಂಥ ಹೃದಯದ ಶಿಕ್ಷಣವೇ ಆ ವಿದ್ಯಾರ್ಥಿ ಮೊದಲನೆಯ ರ್ಯಾಂಕ್ ಪಡೆಯಲು ಸಾಧ್ಯ. ಪ್ರೀತಿಯ ಪೋಷಕರೇ, ಈ ಒಂದು ಗ್ರಾಮದಲ್ಲಿ ನಿಮ್ಮ ಮಕ್ಕಳಿಗೆ ವಿದ್ಯೆಗೋಸ್ಕರ ಈ ಸಂಸ್ಥೆಗೆ ಕಳಿಸ್ಕೊಡ್ತಾ ಇದ್ದೀರಾ, ತುಂಬಾ ಸಂತೋಷ. ನೀವು ಒಂದು ಅಂಶವನ್ನು ಗ್ರಹಿಸಿಕೊಳ್ಳಬೇಕು ಪೋಷಕರು. ಇವತ್ತು ನಮ್ಮ ಧರ್ಮಕ್ಷೇತ್ರಕ್ಕೆ, ಕಥೋಲಿಕ ಧರ್ಮಕ್ಷೇತ್ರಕ್ಕೆ ಸೇರಿದ ಅನೇಕ ನಗರದಲ್ಲಿ ಇರ್ತಕ್ಕಂಥ ಅನೇಕ ಶಾಲೆಗಳಲ್ಲಿ ಈ ವರ್ಷ ಬಹಳ ಕಡಿಮೆ ಫಲಿತಾಂಶ ಬಂದಿರುವುದ ಕಾರಣ ಕಳೆದ ತಿಂಗಳು ನಮ್ಮ ಧರ್ಮಾಧ್ಯಕ್ಷರು ಎಲ್ಲ ಗುರುಗಳಿಗೆ, ಗುರುಗಳಿಗೆ ಶೈಕ್ಷಣಿಕ ಶಿಕ್ಷಣವನ್ನು ಸಂಸ್ಥೆಯನ್ನು ನಡೆಸುವಂತಹ ಮುಖ್ಯಸ್ಥರನ್ನು ಕರೆದು, ಯಾಕೆ ಇಂಥ ಒಂದು ಪರಿಸ್ಥಿತಿಗೆ ನೀವು ತಂದಿದ್ದೀರಾ, ನಗರಕ್ಕೆ ಹೋಲಿಸಿದರೆ ಪ್ರೀತಿ ಪ್ರಿಯರೇ, ಈ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಈ ವಿಮಲಾ ಹೃದಯ ಸಂಸ್ಥೆಯ ಈ ಫಲಿತಾಂಶ ಬಹಳ ಹೆಮ್ಮೆಯ ಫಲಿತಾಂಶ, ಶೇಕಡ ಎಂಬತ್ತೈದು ಎಂಬತ್ತಾರು. ಆದರೆ ಇನ್ನು ಹೆಚ್ಚಿನ ಫಲಿತಾಂಶ ಬರಬೇಕಂದ್ರೆ ಪೋಷಕರು ನೀವು ಹೆಚ್ಚು ಗಮನ ಹರಿಸಬೇಕು. ಇಲ್ಲಿ ವಿದ್ಯಾ ಆ, ತರಗತಿ ನ- ಮುಗಿದ ನಂತರದಲ್ಲಿ ವಿಶೇಷ ತರಗತಿಗಳನ್ನು ಇಲ್ಲಿ ತೆಗೆದುಕೊಳ್ತಾರೆ, special classes. They conducting and using their classrooms, and Mister Anthony and other staff, they dedicating their service to taking the special class for your children. You have to realize the reality of the service of these institutions. ನೀವು ಯಾವಾಗ ಅದನ್ನು ಮನಗಾಣ್ತೀರಾ, ಖಂಡಿತವಾಗ್ಲೂ ಈ ಒಂದು ಸಂಸ್ಥೆಯ ಮೇಲೆ ನಿಮಗೆ ಪ್ರೀತಿ ಬರ್ತದೆ. ಈ ಒಂದು ಸಂಸ್ಥೆಯಲ್ಲಿ ಸೇವೆ ಮಾಡ್ತಾ ಇರತಕ್ಕಂಥ ಕನ್ಯಾಸ್ತ್ರೀಗಳಲ್ಲ, ಕನ್ಯಾಸ್ತ್ರೀಯನ್ನು ಹೊರತುಪಡಿಸಿ ಇತರ ಶಿಕ್ಷಕ ಶಿಕ್ಷಕರ ಮೇಲೆ ಪ್ರೀತಿ ಬರ್ತದೆ. ಯೇಸು ಕ್ರಿಸ್ತರು ದೇವರ ಪುತ್ರ ಅಂತ ಒಂದು ಹೆಮ್ಮೆ, ಒಂದು ಕಿರೀಟವನ್ನು ತೊಟ್ಟುಕೊಂಡು ಅವರು ದರ್ಪವನ್ನು ನಡೆಸಬಹುದಾಗಿತ್ತು, ದಬ್ಬಾಳಿಕೆಯನ್ನು ನಡೆಸಬಹುದಾಗಿತ್ತು. ಆದರೆ ಅವರು ತಮ್ಮ ಪ್ರೀತಿಯ ಶಿಷ್ಯರ ಕಾಲುಗಳನ್ನು ತೊಳೆದರು. ಆ ಕಾಲುಗಳನ್ನು ತೊಳೆದರ ಮುಖಾಂತರ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದರು. Not a position. He was not respecting his position, rather he came down to serve by a slave. ಹೀಗಿರುವಾಗ ಪ್ರೀತಿಯ ಸೋದರ ಸೋದರಿ, ನೀವೊಬ್ಬೊಬ್ಬ ಪೋಷಕರು, ನೀವು ಈ ಸಂಸ್ಥೆಯ ಚ- ಒಬ್ಬೊಬ್ಬ ಶಿಕ್ಷಕ ಶಿಕ್ಷಕಿಯರು ನೀಡ್ತಕ್ಕ.
ಸುಬ್ರಹ್ಮಣ್ಯ, ನಾನು ಸುಮಾರು ಹದಿಮೂರು ವರ್ಷಗಳಿಂದ ಇಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಪ್ರೌಢಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ಸುಮಾರು ಇಲ್ಲಿ ಈ ಶಾಲೆ ಉತ್ತಮ ಫಲಿಶ ಉತ್ತಮ ಫಲಿತಾಂಶವನ್ನು ಕೊಡುವಲ್ಲಿ ಮತ್ತು ಶಿಸ್ತಿಗೆ ಮತ್ತೊಂದು ಹೆಸರು ಅಂದರೆ ಅದು ವಿಮಲಹೃದಯ ಸಂಯುಕ್ತ ಪ್ರೌಢಶಾಲೆ ಅಂದರೆ ಖಂಡಿತ ತಪ್ಪಾಗಲ್ಲ. ಇಲ್ಲಿ ಅನೇಕ ನಮ್ಮ ಸಹೋದರಿ ಪ್ರಿನ್ಸಿಪಾಲರಾಗಿ ಸೇವೆ ಮಾಡ್ತಾ ಹೋಗಿದ್ದಾರೆ. ನಾವು ಬಂದಾಗ ಸಿಸ್ಟರ್ ಅಲೆಕ್ಸಿಯಾ ಮೇರಿ ಇದ್ದರು, ನಂತರ ಸಿಸ್ಟರ್ ಸೋನ್ ಮೇ ಸೋನಾ ಮೇರಿ ಸಿಸ್ಟರ್ ಅಂತ ಬಂದರು, ನಂತರ ನಮ್ಮ ಸಿಸ್ಟರ್ ಲಿನ್ಸಿ ಮೇರಿ ಅವರಾಗಿರ್ಬೋದು. ಇವರ ನಾವು ಮೂರು ಏನಿದೆ ಪ್ರಾಂಶುಪಾಲರ ಒಂದು ಅವಧಿಯಲ್ಲಿ ಸಹ ಈ ಸೇವೆಯನ್ನು ಮಾಡಿದ್ದೀನಿ. ಒಬ್ಬ ಸಿಸ್ಟರ್ ಇನ್ನೊಬ್ಬ ಸಿಸ್ಟರ್ಗಿಂತ ಏನು ಮಾಡ್ತಾರೆ, ತುಂಬ ಅದ್ಭುತವಾಗಿ ತುಂಬ ಉತ್ತಮವಾಗಿ ಶಾಲೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನೋಡ್ತಾ ಹೋದ್ರೆ ಪಿ ಯು ಸಿಯಲ್ಲಿ ಸಹ ಐನೂರ ತೊಂಬತ್ತ ಒಂದು ಅಂಕಗಳನ್ನು ಬಂದಿದೆ, ಆರ್ನೂರಕ್ಕೆ ಐನೂರ ತೊಂಬತ್ತ ಒಂದು ಅಂಕ, ಡಿಸ್ಟಿಕಲ್ಲಿ ಫಸ್ಟ್ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಾವು ಹತ್ತನೇ ತರಗತಿಯಲ್ಲಿ ಅಂತ ಬಂದಾಗ ಸುಮಾರು ಆರ್ನೂ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹದಿನಾಲ್ಕು ಅಂಕಗಳನ್ನು ಗಳಿಸ್ಕೊಂಡಿದ್ದೀವಿ. ನಾವು ಪ್ರತಿ ವರ್ಷ ನಮ್ಮದೇ ಅಂತಹ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾನೇ ಬಂದಿದ್ದೀವಿ. ನಾವು ರಾಜ್ಯ ಮಟ್ಟದಲ್ಲಿ ಸಹ ನಾವು ಪ್ರಥಮ ಬಹುಮಾನವನ್ನು ಗಳಿಸಬೇಕು ಅಥವಾ ಪ್ರಥಮ ಸ್ಥಾನವನ್ನು ಬರಬೇಕಂತ ಆದಷ್ಟು ಪ್ರಯತ್ನಗಳನ್ನು ನಡೀತಾ ಇದೆ. ಮುಂದೆ ಮುಂಬರುವಂತಹ ವರ್ಷದಲ್ಲಿ ಸಹ ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಲೆಯನ್ನ ಉಳಿಸ್ಕೋಬೇಕು ಅಂತ ನಾವು ತುಂಬ ಎಲ್ಲ ನಾವು ಏನಿದ್ದೀವಿ ಇಲ್ಲಿ ಪ್ರೌಢಶಾಲೆ ವಿಭಾಗ ಆಗಿರ್ಬೋದು ಅಥವಾ ನಾವು ಕಾಲೇಜಿನ ವಿಭಾಗದಲ್ಲಿ ಇರ್ಬೋದು, ಎಲ್ಲರೂ ತುಂಬ ಶ್ರಮವನ್ನು ಪಡ್ತಾ ಇದ್ದೀವಿ. ಅದೇ ರೀತಿ ನಾವು ಕನ್ನಡ ವಿಭಾಗದಲ್ಲಿ ಅಷ್ಟೇ, ನಾವು ಈ ವರ್ಷ ಲಾ ಲಾಸ್ಟ್ ಇಯರ್ ಸುಮಾರು ಹನ್ನೆರಡು ಮಕ್ಕಳು ನೂರಕ್ಕೆ ನೂರು ನೂರು ಅಂಕಗಳನ್ನು ಗಳಿಸಿದರು. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಸಹ ನಮ್ಮನ್ನು ಕರೆದು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದರು, ಕರುನಾಡ ಕನ್ನಡ ಸಿರಿ ಬಳಗ ಅಂತ. ಈ ರೀತಿಯಾಗಿ ಉತ್ತಮ ಸೇವೆ ಮಾಡೋದ್ರಲ್ಲಿ ಒಂದು ಆ, ಈ ಶಾಲೆ ಖಂಡಿತವಾಗ್ಲೂ ವ- ಉತ್- ಒಳ್ಳೆಯ ಹೆಸರಿದೆ ಅಂತ ನಾವು ಹೇಳ್ಬೋದು. Thank you.
ಇವತ್ತು ವಿಮಲಾ ಹೃದಯ ಶಾಲಾ ಮತ್ತು ಕಾಲೇಜಿನ ಪರವಾಗಿ, ವಿಮಲಾ ಹೃದಯ ಶಾಲಾ ಮತ್ತು ಕಾಲೇಜಿನ ಪರವಾಗಿ ಆ ಕಾಲೇಜಿನ ರಸಾಯನ ಶಾಸ್ತ್ರದ ಉಪನ್ಯಾಸಕನಾಗಿ ಅಂಜನ್ ಕುಮಾರ್ ಆ, ಹೇಳಬಯಸುವುದೇನೆಂದರೆ, ಈ ಕೆ ಜಿ ಎಫ್ ತಾಲೂಕಿನ ಪ್ರಾಂತ್ಯದಲ್ಲಿ ಹಾಗೂ ಈ ಕೋಲಾರ ಜಿಲ್ಲಾ ಪ್ರಾಂತ್ಯದಲ್ಲಿ ಅತ್ಯಂತ ಉನ್ನತ ಶ್ರೇಣಿಯ ರಿಸಲ್ಟನ್ನು ಕೊಟ್ಟಿರ್ತಕ್ಕಂಥ ನಮ್ಮ ವಿಮಲಾ ಹೃದಯ ಕಾಲೇಜಿನ ಪರಿಚಯ ಬಹಳಷ್ಟು ಯಾರೂ ನೋಡಿರಲಿಕ್ಕಿಲ್ಲ. ಈ ಒಂದು ಭಾಗದಲ್ಲಿ ಅತ್ಯಂತ ಉನ್ನತ ಶ್ರೇಣಿಯಲ್ಲಿ ವ್ಯಾಸಂಗವನ್ನು ಕೊಡ್ತಾ ಇರ್ತಕ್ಕಂಥ, ಅತ್ಯುನ್ನತ ಒಳ್ಳೆ ವ್ಯಾಸಂಗವನ್ನು ಕೊಡ್ತಕ್ಕಂಥ ಪ್ರಾ ದಟ್ ಶಿಕ್ಷಕರನ್ನು ಹಾಗೂ ಲೆಕ್ಚರರ್ಸ್ನನ್ನು ಹೊಂದಿರತಕ್ಕಂಥ ಈ ಕಾಲೇಜು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಫಲಿತಾಂಶವನ್ನು ದಾಖಲಾತಿ ಮಾಡಿರ್ತಕ್ಕಂಥದ್ದು. ಸತತವಾಗಿ ಐದು ವರ್ಷಗಳ ಆ, ಈ ಒಂದು ಆ, ವ್ಯಾಸಂಗದ ಜರ್ನಿಯಲ್ಲಿ ಐದು ವರ್ಷಗಳು ಸಹ ಸತತವಾಗಿ ತಾಲೂಕು ಪ್ರಥಮ ಹಾಗೂ ಆರನೇ ವರ್ಷ ಈಗ ಜಿಲ್ಲಾ ಪ್ರಥಮ ಸ್ಥಾನವನ್ನು ಅಲಂಕರಿಸಿದೆ. ಈ ಒಂದು ಸನ್ನಿವೇಶದಲ್ಲಿ ತಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ಈ ಕಾಲೇಜಿನ ಒಂದು ಕಾರ್ಯವೈಖರಿ ಹಾಗೂ ಇಲ್ಲಿನ ಒಂದು ಶಿಕ್ಷಕರ ಒಂದು ಆ, ಕಾರ್ಯಬದ್ಧತೆಯನ್ನು ನೀವು ನೋಡುವುದಾದರೆ, ತಮ್ಮಲ್ಲಿ ಎಲ್ಲ ಒಂದು ತಿಳಿಸುವುದೇನೆಂದರೆ, ಇಲ್ಲಿನ ಒಳ್ಳೆ ರೀತಿ ವ್ಯಾಸಂಗವನ್ನು ನೀವು ಸಹ ಪಡೆದುಕೊಳ್ಳಬೇಕು. ಇಲ್ಲಿ ಓದಿರ್ತಕ್ಕಂಥ ಮಕ್ಕಳು ಅತಿ ಹೆಚ್ಚು ಆ, ಹೆಸರು ಗಳಿಸಿರ್ತಕ್ಕಂಥ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜಿನಲ್ಲಿ ಸೀಟನ್ನು ಗಳಿಸಿರ್ತಾರೆ. ಈಗ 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 ಸದ್ಯಕ್ಕೆ ಎಷ್ಟೋ ಒಂದು ಮಕ್ಕಳು ಸಹ ಇಂಜಿನಿಯರಿಂಗ್ ವಿದ್ಯಾ ವಿದ್ಯಾಭ್ಯಾಸವನ್ನು ಮುಗಿಸಿ ತಾವು ವಿದೇಶಗಳಲ್ಲಿ ಸಹ ಕೆಲಸವನ್ನು ಪಡೆದುಕೊಂಡಿರ್ತಾರೆ. ಅದಕ್ಕೆ ತಮ್ಮಲ್ಲಿ ಒಂದು ಆ, ವಿನಂತಿ ಏನಪ್ಪ ಅಂತಂದರೆ, ಈ ಒಂದು ಭಾಗದ ಪೋಷಕರಲ್ಲಿ ತಮಗೆ ಅತ್ಯಂತ ಆ, ಹತ್ತಿರವಾಗಿರ್ತಕ್ಕಂಥ ಈ ಒಂದು ಶಾಲಾ ಮತ್ತು ಕಾಲೇಜಿಗೆ ತಮ್ಮ ಮಕ್ಕಳನ್ನು ದಾಖಲಾತಿ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಅರ್ಪಿಸ್ತಾ ಇದ್ದಾರೆ.
ಸುಮಾರು ಎರಡು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈ ಒಂದು ಶಾಲೆ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ನಾವು ಹೇಳ್ಕೋಬಹುದು. ಇಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಶಾಲೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಎಲ್ ಪಿ ಎಸ್ಗೆ ಇದು ಮೊದಲನೇದಾಗಿ ಎಲ್ ಕೆ ಜಿಗೆ ಪ್ರಾರಂಭ ಮಾಡಿದ್ರು. ಒಂದು ಚಿಕ್ಕ ಕೊ- ಕೊಠಡಿ, ಆ ಕಡೆ ಇರ್ತಕ್ಕಂಥ ಒಂದು ಕೊಠಡಿಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಒಂದು ಶಾಲೆ ಇವತ್ತು ಇದೇ ಒಂದು ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಹಿರಿಯ ಹೈಸ್ಕೂಲ್ ಮತ್ತು ಕಾಲೇಜನ್ನ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ಈ ಭಾಗದ ಬಡ ಮಕ್ಕಳಿಗೆ ಅನುಕೂಲ ಆಗಿರ್ತಕ್ಕಂಥ ಒಂದು ಶಾಲೆ ಅಂತಕ್ಕಂಥದ್ದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈ ಒಂದು ಶಾಲೆಯಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಪ್ರತಿಯೊಂದು ಮಗುವಿಗೂ ಸಹ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಪ್ರತಿಯೊಂದು ಮಗುವಿಗೂ ಸಹ ವಿದ್ಯಾಭ್ಯಾಸ ಅಂತಕ್ಕಂಥದ್ದನ್ನ ಕೊಡಬೇಕು ಅಂತಕ್ಕಂಥದ್ದು ಘನ ಸರ್ಕಾರದ ಆಶಯ ಆಗಿದ್ರು ಸಹ, ಅದೇ ರೀತಿಯಾಗಿ ಬಡ ಮಕ್ಕಳಿಗೆ ಬ- ಬಡ ರೀತಿಯ ಒಂದು ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಒಂದು ಶಾಲೆ ಅಂತಕ್ಕಂಥದ್ದು ವಿಮಲ್ ಹೃದಯ ಶಾಲೆ ಅಂತ ಹೇಳ್ಬೋದು. ಪ್ರತಿಯೊಂದು ಮಗುಗೂ ಸಹ ಈಗ ಜೀವನ ನಡೆಸಬೇಕು ಅಂದ್ರೆ ಆಸ್ತಿ ಬೇಕಾಗಿಲ್ಲ, ಅಂತಸ್ತು ಬೇಕಾಗಿಲ್ಲ, ಮತ್ತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸೌಲಭ್ಯಗಳು ಬೇಕಾಗಿಲ್ಲ. ನಮ್ಮ ಆಸ್ತಿ ಅಂತಕ್ಕಂಥದ್ದು ಈ ಒಂದು ದೇಶದ ಪ್ರಜೆಯ ಆಸ್ತಿ ವಿದ್ಯಾಭ್ಯಾಸ. ಒಂದು ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಉತ್ತಮ ರೀತಿಯಲ್ಲಿ ಮಗು ಪಡ್ಕೊಂಡಾಗ ಆ ಒಂದು ದೇಶನೂ ಅಭಿವೃದ್ಧಿ ಆಗತ್ತೆ, ಆ ಒಂದು ಕುಟುಂಬನೂ ಅಭಿವೃದ್ಧಿ ಆಗತ್ತೆ, ಆ ಒಂದು ಶಾಲೆಯಲ್ಲಿ ಮ- ವಿದ್ಯಾಭ್ಯಾಸ ಅಂತ ಕಲಿಸಿರ್ತಕ್ಕಂಥ ಗುರುಗಳಿಗೂ ಸಹ ಒಂದು ಗೌರವ ಅಂತಕ್ಕಂಥದ್ದು ಬರುತ್ತೆ. ಈ ಒಂದು ವಿದ್ಯೆಗಿಂತ ಉನ್ನತವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಅದಕ್ಕೋಸ್ಕರ ಈ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕಾರ್ಯಗಳ ಜೊತೆಯಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಮಕ್ಕಳನ್ನ ಈ ಒಂದು ಕಾರ್ಯಗಳ ವಿದ್ಯಾಭ್ಯಾಸವನ್ನ ಕೊಡಿಸ್ತಾ ಇರ್ತಕ್ಕಂಥದ್ದು ಒಂದು ಶ್ಲಾಘನೀಯ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.